ಕನ್ನಡ ಪರ ಸಂಘಟನೆಗಳು ಎಂಇಎಸ್ ವಿರುದ್ಧ ಪ್ರತಿಭಟನೆ. ದಿನಾಂಕ 21-2-2025ರಂದು ಬೆಳಗಾವಿ ತಾಲೂಕಿನ ಬಾಳಕುಂದ್ರೆ ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು ಕೂಡಿಕೊಂಡು ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ಶಾಂತಿಯನ್ನು ಕದಡುವ ಉದ್ದೇಶದಿಂದ ಮೂರ ಯುವಕರು ಮತ್ತು ಒಬ್ಬ ಅಪ್ರಾಪ್ತ ಯುವತಿ ಬಸ್ ಪ್ರಯಾಣದ ನಿಯಮಾವಳಿ ಗೊತ್ತಿದ್ದರೂ ಸಹಿತ ಸುಖ ಸುಮ್ಮನೆ ನಿರ್ವಾಹಕನಿಗೆ ಬಾಯಿಗೆ ಬಂದಂತೆ ಮಾತನಾಡಿ, ಮರಾಠಿಯಲ್ಲಿ ಮಾತನಾಡು, ಇಲ್ಲಾಂದ್ರೆ ಮರಾಠಿ ಕಲ್ತಿಕೋ ಅಂತ ಮಾತಾಡಿ ಬಾಯಿಗೆ ಬಂದಂತೆ ಬೈದು ತೀವ್ರವಾಗಿ ಗಾಯಗೊಳ್ಳುವಂತೆ ಹಲ್ಲೆ ಮಾಡಿರುತ್ತಾರೆ. ಇದು ನಿಜಕ್ಕೂ ಮಹಾರಾಷ್ಟ್ರದಲ್ಲಿ ಆದ ಘಟನೆಯಂತಾಗಿದ್ದು, ರಾಜ್ಯ ಜನತೆ ತಲೆ ತಗ್ಗಿಸುವಂಥ ಪರಿಸ್ಥಿತಿ ಬೆಳಗಾವಿಯಲ್ಲಿ ನಿರ್ಮಾಣವಾಗಿದ್ದು, ಇದು ಮೊದಲೇನಲ್ಲ. ಈ ರೀತಿ ಪದೇ ಪದೇ ಬೆಳಗಾವಿಯಲ್ಲಿ ಇಂತಹ ಕೃತ್ಯಗಳು ನಡೆಯುತ್ತಲೇ ಇರುತ್ತವೆ. ಹೀಗಾಗಿ ಮಾನ್ಯವರು ಈ ಬಗ್ಗೆ ತಪ್ಪಿತಸ್ಥರ ಮೇಲೆ ರೌಡಿ ಶೀಟರ್ ಮತ್ತು ಗುಂಡಾ ಕಾಯ್ದೆಯಡಿಯಲ್ಲಿ ಅವರನ್ನು ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಹಾಗೂ ನಿರ್ವಾಹಕ ವಿರುದ್ಧ ಹಾಕಿರುವ ಪೋಕ್ಸೋ ಕೇಸ್ ಕೂಡಲೇ ಹಿಂಪಡೆದುಕೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ನ್ಯಾಯ ಕೊಡಿಸಿ ನಮ್ಮ ಕರ್ನಾಟಕದ ಮಾನ ಉಳಿಸಬೇಕೆಂದು ರಾಯಬಾಗ್ ತಾಲೂಕಾ ಕನ್ನಡಪರ ಸಂಘಟನೆಗಳು ರಾಯಬಾಗ ಛತ್ರಪತಿ ಶಾಹು ಮಹಾರಾಜ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೆಲ ಕಾಲ ರಸ್ತೆ ತಡೆದು ಪ್ರತಿಭಟಿಸಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಯ ಎಲ್ಲ ಮುಖಂಡರು ಮಾತನಾಡಿ, ಕನ್ನಡ ವಿರೋಧಿ ಎಂಇಎಸ್ ಗುಂಡಗಳಿಗೆ ಕಠಿಣ ಶಿಕ್ಷೆ ನೀಡಿ ಗಡೀಪಾರು ಮಾಡಿ ಎಂದು ಗುಡುಗಿದರು. ಇಲ್ಲವಾದರೆ ಬೆಳಗಾವಿ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಎಲ್ಲ ಕನ್ನಡಪರ ಸಂಘಟನೆಗಳು ಮಾಡುವುದಾಗಿ ಎಚ್ಚರಿಸಿದರು. ನಂತರ ರಾಯಬಾಗ ತಾಲೂಕಾ ದಂಡಾಧಿಕಾರಿ ಸುರೇಶ್ ಮುಂಜೆ ಅವರಿಗೆ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ, ಜಿಲ್ಲಾ ಅಧ್ಯಕ್ಷರಾದ ಅಶೋಕ್ ಅಂಗಡಿ, ರಾಕೇಶ್ ಅವಳೆ, ಅನಿಲ್ ಕೊರ್ವಿ, ಮಹಾಂತೇಶ್ ಭಂಡಾರಿ, ಸಚಿನ್ ದೇವ್ಕುಳೆ ಮತ್ತು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box Kannada.
ಮುಂದೆ ಆ ಬಲ್ಕುಂದಿ ಗ್ರಾಮಕ್ಕೆ ಹುಡುಗರನ್ನು ಕರೆಸಿ ಅವರ ಮೇಲೆ ಹಲ್ಲೆ ಮಾಡುತ್ತಾರೆ. ಅವನು ಹೇಳುತ್ತಾನೆ, ಇದು ತಪ್ಪು.
ಬೇಕೇ ಬೇಕು. ಸ್ನೇಹಿತರೆ, ದಿನಾಂಕ 21ರಂದು ಬೆಳಗಾವಿ ನಗರದ ಬಾಳೆಕುಂದಿಯಲ್ಲಿ ನಡೆದಂತಹ ಒಂದು ಬಸ್ ಕಂಡಕ್ಟರ್ನ ನಿರ್ವಾಹಕರ ಮೇಲೆ ನಡೆದಂತಹ ಹಲ್ಲೆಯನ್ನು ಖಂಡಿಸಿ ಇವತ್ತು ರಾಯಬಾಗ್ ನಗರದಲ್ಲಿ ಏನು ಎಲ್ಲ ಕನ್ನಡ ಪರ ಸಂಘಟನೆಯನ್ನು ಸೇರಿಕೊಂಡು
ಖಂಡಿಸಿ ಎಲ್ಲ ಕನ್ನಡ ಪರ ಸಂಘಟನೆಯವರು ಇವತ್ತಿನ ದಿನ ಇದನ್ನ ಖಂಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಏನು ಮೊನ್ನೆ ಕಂಡಕ್ಟರ್ ಮೇಲೆ ಹಾಗೂ ಡ್ರೈವರ್ ಮೇಲೆ ಏನ್ ದಾಳಿಯನ್ನ ಏನ್ ಮಾಡಿದ್ದಾರೆ ಎಂಎಸ್ ಗುಂಡ್ರು, ಅವ್ರ ಮೇಲೆ ಕಾನೂನು ರೀತಿ ಕ್ರಮವನ್ನು ತಗೊಂಡು ಆಮೇಲೆ ಎಂಎಸ್ ಬ್ಯಾನ್ ಮಾಡಬೇಕು ಮತ್ತು ಎಂಎಸ್ ಬ್ಯಾನ್ ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಒಂದು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಮುಂದಿನ ದಿನ ಕರ್ನಾಟಕವನ್ನು ಬಂದ್ ಕರಿತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ನಾವು ಪೊಲೀಸ್ ಅಧಿಕಾರಿ, ಹಿರಿಯ ಅಧಿಕಾರಿಗಳು ಇವತ್ತು ಕಂಡಕ್ಟರ್ ಕೂಡ ಸರ್ಕಾರಿ ನೌಕರೇ, ನಾವು ಕೂಡ ಸರ್ಕಾರಿ ನೌಕರರೇ. ಇನ್ನ ಕಂಡಕ್ಟರ್ ಏನಾಗಿದೆ, ನಾಳೆ ನಮಗೆ ಆಗ್ಬಾರ್ದು ಅಂತ ತಿಳ್ಕೊಂಡು ಬೇಗನೆ ಎಚ್ಚೆತ್ಕೊಂಡು ಆ ಸುಮಾರು 8 ಜನದ ಮೇಲೆ ಕೇಸ್ ದಾಖಲು ಮಾಡಿ ಅವ್ರನ್ನ ಗಡಿಪಾರು ಮಾಡ್ಬೇಕು. ಇಲ್ಲ ಅಂದ್ರ ಇನ್ನ ಇವತ್ತೇನು ನಾವು ಇನ್ನು ಶಾಂತಿಯುತ ಪ್ರತಿಭಟನೆ ನಡೆಸಿದ್ರೆ ನಾಳೆ ಎಲ್ಲಾ ಕನ್ನಡ ಪರ ಸಂಘಟನೆ ಬೆಳಗಾವಿ ಹೊಂಟಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಮುಗೀತು ಅಷ್ಟೇ, ಇಲ್ಲಾಂದ್ರೆ ಇಡೀ ಕರ್ನಾಟಕ ಬಂದ್ ಆಗುವಂತ ಸಮಯ ಬರ್ತದೆ. ಆದ ಕಾರಣದಿಂದ ಇವತ್ತೊಂದು ಮನವಿಯನ್ನು ಕೊಡ್ತೇವೆ. ಈ ಮನವಿ ಮುಖಾಂತರ ಮಾನ್ಯ ತಹಸೀಲ್ದಾರ್ ಸಾಹೇಬರು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಇದನ್ನ ಗಮನಕ್ಕೆ ತರಬೇಕು. ಸರ್ಕಾರದವರು ಈ MES ವಿಷಯದಾಗ ಕಿವಿ ಮುಚ್ಕೊಂಡು ಕುತ್ಕೋತಾರೆ. ಯಾವುದೇ ರಾಜಕಾರಣಿ ಬೆಳಗಾವಿಯಲ್ಲಿ ಒಂದು ಕನ್ನಡ ಪರ ಹೇಳಿಕೆ ಕೊಡ್ಬೇಕಾದ್ರೆ ಹದ್ದು ಗೋಡೆ ಮೇಲೆ ತಿಂಬೇಕಂತ ಮಾಡ್ತಾರೆ. ಕಟ್ಟ ಕಡವಾಗಿ ಕನ್ನಡ ಪರವಾಗಿ ಯಾವ ಕೂಡ ರಾಜಕಾರಣಿಗಳು ಎಂದೂ ಕೂಡ ಹೇಳಿಕೆಯನ್ನು ಕೊಡಲಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಓಟಿನ ಆಸೆಗೋಸ್ಕರ, ಓಟಿನ ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ಈ ಕನ್ನಡಿಗರ ಮೇಲೆ ಅನ್ಯಾಯ ಆದ್ರೂ ಕೂಡ ನಡೀತೈತಿ. ಖರೆ ಕನ್ನಡಿಗರ ಮೇಲೆ ಯಾವತ್ತೂ ಕೂಡ ಒಂದು ಪ್ರೀತಿಯನ್ನು ತೋರಿಸಿದಿಲ್ಲ ಅವರು. ಇವತ್ತು ಕನ್ನಡ ಪರ ಸಂಘಟನೆ ಆಗಲಿ, ಇಡೀ ನಮ್ಮ ಕನ್ನಡಿಗರೆಲ್ಲರೂ ಸೇರ್ಕೊಂಡು ರಾಜಕಾರಣಿಗಳಿಗೆ ತಕ್ಕ ಒಂದು ಪಾಠ ಕಲಿಸ್ಬೇಕು. MES ಅವ್ರನ್ನೆಲ್ಲ ಮುಗಿದಾಗಿದೆ, ತಮ್ಗೆ ಗೊತ್ತಿರ್ಬೋದು. 4 MLA, 2 MP, ಮಹಾನಗರ ಪಾಲಿಕೆ, ತಾಲೂಕ್ ಪಂಚಾಯತಿ ಎಲ್ಲ ಕೂಡ ಅವರು ಮಹಾನಗರದಲ್ಲಿ MES ಅವರು ಇರ್ತಿದ್ರು. ಇವತ್ತು ಬೆಳಗಾವಿಯಲ್ಲಿ ಹುಡುಕಾಡಕ್ ಹೋದ್ರೆ ಒಂದು ಗ್ರಾಮ ಪಂಚಾಯತಿ ಕೂಡ ಇಲ್ಲ, ಎಲ್ಲ ಸರ್ವನಾಶ ಆಗಿ ಹೋಗಿದ್ದಾರೆ. ಆದ್ರೆ MES ಅವ್ರಿಗೆ ಏನಾಗೈತಪ್ಪ ಅಂತಂದ್ರ ಇನ್ನು ನಾವು ಮಾರಕ್ ನಮಗೆ ಏನ್ ದಾರಿ ಇಲ್ಲ. ಈ MES ಸಂಘಟನೆಯನ್ನು ಉಳಿಸ್ಬೇಕಪ್ಪ ಅಂತಂದ್ರ ಇಂಥ ಚಿಲ್ಲರೆ ಕೆಲಸ ಮಾಡಿದ್ರೆ ನಾವು ಬೆಳಕಿಗೆ ಬರ್ತೇವೆ ಅಂತೇಳಿ ಈ ಚಿಲ್ಲರೆ ಕೆಲಸ ಮಾಡ್ಕೊಂಡು ಹೊರಟಿದ್ದಾರೆ. ಈ ಚಿಲ್ಲರೆ ಕೆಲಸ ಇವತ್ತು ಸಮಸ್ತ ಕನ್ನಡ ಪರ ಸಂಘಟನೆಯವರ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಇನ್ನು ಕನ್ನಡಿಗರ ಮೇಲೆ ಎಲ್ಲೇ ಮಾತ್ರ ಅನ್ಯಾಯ ಆದ್ರೆ ಇನ್ನು ಅವರಿಗೆ ಇವತ್ತು ಶಾಂತಿ.
ಬೆಳಗಾವಿಯ KSRTC ನಿರ್ವಾಹಕ ಮತ್ತು ಚಾಲಕರ ಮೇಲೆ ಗುಂಡಾವರ್ತನೆ ತೋರಿರ್ತಕ್ಕಂಥ MESನ ಕಾರ್ಯಕರ್ತರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವೆಲ್ಲ ನಮ್ಮ ರಾಯಬಾಗ್ ಪಟ್ಟಣದ ಎಲ್ಲ ಕನ್ನಡಪರ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸೇರಿಕೊಂಡು ಏನು ಮನವಿಯನ್ನು ಕೊಟ್ಟಿದ್ರಿ, ಸದರಿ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುವಂತ ಕೆಲಸವನ್ನು ಮಾಡ್ತೇವೆ. ಸದರಿ ಮನವಿಯ ಸಂದರ್ಭದಲ್ಲಿ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿರ್ತಕ್ಕಂಥ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಹಾಗೂ ಪೊಲೀಸ್ ಬಾಂಧವರಿಗೂ ಕೂಡ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.